ಏನು ಇವತ್ತು ಕೆಲಸ ಏನಿಲ್ವಾ ನಿಂಗೆ?
ಕೆಲಸ ಇಲ್ಲ, ನನಗೆ ಇಲ್ಲಿ ನಿಲ್ಲಿಕ್ಕೆ ಆಗುದಿಲ್ಲ.
ಯಾಕೆ ಆಗುದಿಲ್ಲ ಇಲ್ಲಿ ನಿಲ್ಲಿಕ್ಕೆ ನಿಂಗೆ?
ನಾನು ಬೇರೆ ಮನೆ ಮಾಡ್ತೇನೆ, ನನಗೆ ಆಗುದಿಲ್ಲ ಇಲ್ಲಿ.
ಆ, ಮಾಡು, ಯಾರು ಬೇಡ ಅಂದ್ರು? ನೀ ಬೇರೆ ಮನೆ ಮಾಡು, ಹಣ ಇದ್ರೆ ಮಾಡು ನಾಳೆ.
ನನಗೆ ಸ್ವಲ್ಪ ಹಣ ಕೊಡಿ, ನಾನು ಬೇರೆ ಮನೆ ಮಾಡ್ತೇನೆ.
ಹಣ ಎಲ್ಲ ಕೊಡ್ಲಿಕ್ಕೆ ಆಗುದಿಲ್ಲ, ನೀನು ಕೆಲಸ ಮಾಡ್ತೀಯಲ್ಲ, ನಾನು ಎಲ್ಲಿಂದ ತೆಗೆದು ಕೊಡುದು? ನನಗೆ ಕೆಲಸ ಉಂಟಾ?
ಇದು ಮಾರುವ, ಇಲ್ಲಾಂದ್ರೆ ಎಲ್ಲ ಇದರಲ್ಲಿ ಲೋನ್ ತೆಗೆಯುವ ಮನೆಯಲ್ಲಿ.
ಇಲ್ಲಪ್ಪ, ಅದೆಲ್ಲ ಆಗುದಿಲ್ಲ. ಅವಳ ಹತ್ರ ಕೂಡ ಕೇಳ್ಬೇಕು. ನೀನು ಹೇಳಿದಾಗ ಆಗುದಿಲ್ಲ. ನೀನು ಇಷ್ಟು ವರ್ಷ ಕೆಲಸ ಮಾಡಿದ ಹಣ ಜಾಗ್ರತೆ ಮಾಡಿ ಇಟ್ಟಿದ್ರೆ ನಿಂಗೊಂದು ಮನೆ ಕಟ್ಬೋದಿತ್ತಲ್ಲ.
ಇಲ್ಲಿ ಎಲ್ಲರಿಗೆ ಸಹ ಆಗುದಿಲ್ಲ, ಇದರಲ್ಲಿ ತುಂಬಾ ಕಷ್ಟ ಉಂಟು.
ಏನಾಗುದಿಲ್ಲ, ಇರುವಷ್ಟು ದಿನ ಇಲ್ಲಿ ಇರ್ಬೋದು ಆರಾಮ್ಸೆ. ನಿಮಗೆ ಮತ್ತೆ ಬೇಕಾದಾಗ ಬರುದು ಹೋಗುದು, ₹1 ಖರ್ಚಿಗೆ ಹಣ ಕೊಡುದಿಲ್ಲ, ಅದಾಗುದಿಲ್ಲ. ಎಲ್ಲರೂ ಶೇರ್ ಮಾಡಿ ನಿಲ್ಲುದಾರೆ ಇಲ್ಲಿ ನಿಲ್ಬೋದು.
ಅವರು ಇದ್ದಾರೆ, ಎಲ್ಲ ಇದ್ದಾರೆ, ಮನೆ ಸಣ್ಣದು, ತುಂಬಾ ಕಷ್ಟ.
ಅಮ್ಮ, ಏನಮ್ಮ ನಿಮ್ಮದು ನಡೀತದೆ ಇಬ್ಬರದು ಸಹ?
ಅವನು ಹೇಳ್ತಾನೆ ಇಲ್ಲಿ ನಿಲ್ಲಿಕ್ಕೆ ಆಗುದಿಲ್ಲಂತೆ ಅಲ್ಲಿ.
ಇಲ್ಲಾಂದ್ರೆ ಅವರು ಬೇರೆ ಮನೆ ಮಾಡಿಕೊಡಿ, ನಾನು ಇಲ್ಲಿ ನಿಲ್ತೇನೆ.
ಈಗ ಏನು ಏನು ವಿಷಯ?
ಈ ಮನೆ ಅಡವಿಟ್ಟಾದ್ರೂ ಅವನಿಗೆ ಮನೆ ಕಟ್ಬೇಕಂತೆ.
ಅಲ್ಲ, ಅವನಿಗೆ ಅಂತ ಪರಿಸ್ಥಿತಿ ಏನು ಬಂತು ಇಲ್ಲಿ?
ಅದು ಸರಿ ಆಗುದಿಲ್ಲ ನನಗೆ.
ಸರಿ ಆಗುದಿಲ್ಲ.
ನಾನು ಒಂದು
ಸರಿ, ನೀನು ಮಾತಾಡ್ಬೇಡ. ಸರಿ ಆಗುದಿಲ್ಲ, ಅವನು ಬೇರೆ ಕಟ್ಲಿ, ನಮಗೆ ಏನ್ ತೊಂದರೆ ಇಲ್ಲ. ನಾವು ಹಣ ಕೊಡ್ಬೇಕಂದ್ರೆ ಎಲ್ಲಿಂದ ತೆಗೆದು ಕೊಡುದು ಹಣ ಅವನಿಗೆ?
ಅವನು ಇಷ್ಟು ತನಕ ದುಡಿದು ಸೇವೆ ಮಾಡಿದ್ರೆ ಅವನಿಗೆ ಮನೆ ಎಲ್ಲ ಎಂತ ಸಹ ಕಟ್ಬೋದಿತ್ತು.
ಇದ್ದ ಹಣ ಎಲ್ಲ ಫ್ರೆಂಡ್ಸ್ ಅವರೊಟ್ಟಿಗೆ ಹೋಗಿ ಜಾಲಿ ಮಾಡಿ ಎಲ್ಲ ಹಾಳು ಮಾಡಿದ್ದಾನೆ. ಈಗ ಈ ಮನೆ ಅಡವಿಟ್ಟು ಅವನಿಗೆ ಮನೆ ಕಟ್ಟಲಿಕ್ಕೆ ನಮಗೇನು ತಲೆ ಸರಿ ಇಲ್ವಾ?
ನೀವೇನು ಮಾಡಿ, ನಾನು ಬಿಡುದೇ ಇಲ್ಲ.
ಇಲ್ಲಪ್ಪ.
ಯಾಕಂದ್ರೆ ನಮ್ಗೆ ಮನೆ ಬೇಕು ಇದು.
₹1 ಕೊಡ್ಲಿಕ್ಕಿಲ್ಲ. ಅದು ನಾನು ಸತ್ತ ಮೇಲೆ ಈ ಜಾಗ ಮತ್ತೆ ಮನೆ ಎಲ್ಲ ಪಾಲ್ ಮಾಡಿ ಎಲ್ಲ ಮಕ್ಕಳ ಹೆಸರಿಗೆ ಬರೀತೇನೆ.
ಅಲ್ಲ, ಮತ್ತೆ ನಾವು ಎಲ್ಲಿ ಹೋಗುದು? ಆಗ ಮನೆ ಹೋಗ್ಬೇಕು.
ಇಲ್ಲ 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 ಇಲ್ಲ. ನಿನಗೆ ಇಲ್ಲಿ ನಿಲ್ಬೇಡ ಅಂತ ನಾನು ಹೇಳುದಿಲ್ಲ. ಇಲ್ಲಿ ನಿಂತ್ರೆ ಒಂದು ತಿಂಗಳಿಗೆ ಸ್ವಲ್ಪ ಸ್ವಲ್ಪ ಒಂದು ಸಾಮಾನು ತರ್ಲಿಕ್ಕಾದ್ರೂ ಹಣ ಕೊಡ್ಬೇಕು. ಸುಮ್ಮನೆ ಬರುದು, ತಿನ್ನುದು, ಮಲಗುದು, ಹೋಗುದು, ಆ ತರ ಆಗುದಿಲ್ಲ. ನಾನು ನಿನ್ನೆ ಎರಡು ಬೈದೆ, ಈಗ ಇಲ್ಲಿ ನಿಲ್ಲಿಕ್ಕೆ ಬೇಡ ಅಂತ.
ಹಾ ಹಾ ಹಾಗೆ.
ಕಾರಣ ಅದೇ.
ಅಲ್ಲ, ನಿನಗೆ ಅಹಂಕಾರ ಅಲ್ಲ ಅಮ್ಮ, ಇಷ್ಟು ಇದು ಮಾಡಿ ನೀನು ಈಗ ಹೇಳ್ತೀಯ ನಾನು ಬೇರೆ ಕಡೆ ನಿಲ್ತೇನೆ, ನಾನು ಮನೆ ಬೇಕಂತ. ಆ? ನಾನು ಯಾವುದು ಇದಕ್ಕಿಲ್ಲ, ನೀವು ಎಂತ ಕೂಡ ಮಾಡಿ.
ಅದು ಈಗ ಸರಿ ಆಗುದಿಲ್ಲ. ಎಂತ ಕರ್ಮ ಮಾರ್ರೆ, ಕಿರಿಕಿರಿ, ಒಂದು ಮಾತು ಕೇಳುದಿಲ್ಲ ಇವರು. ಎಲ್ಲಿಟ್ಟಿದ್ದಾರೆ ಅದಲ್ಲ. ಜಾಗದ ಒಂದು ಫೈಲ್ ಸಿಕ್ಕಿದ್ದಾರೆ, ಅದರ ಸಹ ಅದು ಬ್ಯಾಂಕಲ್ಲಿ ಇಟ್ಟು ಅದು ಮನೆ ಕಟ್ಬೋದಿತ್ತು. ಈಗ ಹೇಳಿದ್ದಾರೆ, ಅವರು ಕೊಡುದಿಲ್ಲ, ಅದು ಅದರ ಮಾಡ್ಬೋದಿತ್ತು. ಅದರಲ್ಲಿ ಉಂಟಾ ನೋಡುವ, ಇಟ್ಟಿದ್ದಾರೆ ಅಲ್ಲ, ಬೇರೆ ಕಂಡು ಎಲ್ಲಿಯಾದ್ರೂ ಇಟ್ಟಿದ್ದಾರೆ ಏನ್ ನೋಡುವ, ನೋಡ್ತೇನೆ ಇದರಲ್ಲಿ ಉಂಟಾ ಅಂತ. ಅದಾದ್ರೂ ಸಿಕ್ಕಿದ್ದಾರೆ, ಫೈಲ್ ಸಿಕ್ಕಿದ್ದಾರೆ ಪರವಾಗಿಲ್ಲ, ಏನಾದರೂ ಲೋನ್ ಮಾಡಬಹುದಿತ್ತು, ಮನೆ ಹತ್ರ ಕಟ್ಬೋದಿತ್ತು. ಬಿಸ ಕಾರಣದಲ್ಲಿ ಎಲ್ಲಿ ಇಟ್ಟಿದ್ದಾರೆ ಯಾರಿಗೊತ್ತು. ಇದೇ ಗತಿ, ಲಾಲಿಪಾಪೇ ತಿನ್ಬೇಕಂತ.
ಓಹ್, ಎಂತ ಸೆಕೆಯಪ್ಪ.
ಅಮ್ಮ, ಎಂತ ಗೊತ್ತುಂಟ, ಅಣ್ಣ ಕಪಾಟಲ್ಲಿ ಹುಡುಕುತ್ತಿದ್ದ.
ಹೌದಾ? ಎಂತ?
ಫೈಲ್ ಅಂತೆ, ಜಾಗದ ಫೈಲ್ ಅಂತ ಹೇಳಿ ಎಲ್ಲ ಹುಡುಕಿ ಎಲ್ಲಿ ನಿಮ್ಮ ಕಬಟಲ್ಲಿ.
ಯಾರ ಕಬಟಲ್ಲಿ? ನನ್ನ ಕಬಟಲ್ಲಿ? ದೇವರೇ, ಇವತ್ತು ಅವನಿಗೆ ಕೇಳಬೇಕು, ಬಿಡಬಾರ್ದು. ಎಲ್ಲಿದೆಯಾ? ಎಲ್ಲಿ ಹೋಗಿದ್ದಾನ ಅವನು?
ಗೊತ್ತಿಲ್ಲ, ತುಂಬಾ ಹೊತ್ತು ಹುಡುಕಿ.
ಅವನು ಹಿಡ್ಕೊಂಡು ಹೋಗಿದ್ದಾನ ಮಾರ್ರೆ.
ಗೊತ್ತಿಲ್ಲಮ್ಮ, ನೋಡಿ.
ದೇವರೇ.
ಬಂದ ಈಗ.
ಬರ್ಲಿ ಬರ್ಲಿ, ಅವ ಬರ್ಲಿ ಬರ್ಲಿ. ಮಾತಾಡು, ಮಾತಾಡು.
ಎಲ್ಲಿ ಈ ಸವಾರಿ, ಎಲ್ಲಿಗೆ ಹೋಗಿದ್ದು ನೀನು?
ನಾನು ತಾಲೂಕಿಗೆ.
ತಾಲೂಕಿಗೆ ಎಂತ ಕೆಲಸ ಇತ್ತು ನಿಂಗೆ?
ಅದು ಸ್ವಲ್ಪ ಕೆಲಸ ಇತ್ತು. ನಿಮ್ಮ ಹತ್ರ ಮಾತಾಡಲಿ ನೀವು ಏನು?
ಇಲ್ಲಿ ಮೇಲೆ ಬಾ, ಮೇಲೆ ಬಾ. ಇಲ್ಲ ಹತ್ರ ಒಂದು ವಿಷಯ ಮಾತಾಡ್ಲಿಕ್ಕೆ ಉಂಟು.
ನಿಮ್ಮ ಹತ್ರ ಮಾತಾಡಿದ್ರೆ ನೀವು ಏನು ಮಾಡುದಿಲ್ಲ, ಮತ್ತೆ ನನಗೆ ಅರ್ಜೆಂಟ್.
ಎಲ್ಲ ಸರಿ, ನೀನು ನನ್ನ ಹತ್ರ ಕೇಳದೆ ನನ್ನ ಕಬಟ್ನೊಳಗೆ ಕೈ ಹಾಕಿದೆ ಇಲ್ವಾ ನಂಗೆ ಈಗ ಗೊತ್ತಾಗ್ಬೇಕು.
ಅಲ್ಲಿ ನೋಡ್ಲಿಕ್ಕೆ ಮಾತ್ರ ನಾನು.
ನೋಡ್ಲಿಕ್ಕೆ ನನ್ನ ರೂಮಿನೊಳಗೆ ನಿನಗೆ ಹೋಗಿ ಕೈ ಹಾಕ್ಲಿಕ್ಕೆ ನಾನು ಅಧಿಕಾರ ಕೊಡ್ಲಿಲ್ಲ, ಗೊತ್ತಾಯ್ತಲ್ಲ?
ಹೌದು. ನಾನು ಹೇಳುವಾಗ ನೀವು ಇದು ಏನು ಹೇಳಿ.
ಹೌದು, ನೀನು ರಿಕಾರ್ಡ್ಸ್ ಎಲ್ಲ ತಕೊಂಡು ಹೋಗಿದ್ಯಾ, ನೋಡ್ಬೇಕು ನೀನ್ ಏನ್ ಮಾಡ್ತೀಯ ಅಂತ.
ನಾನು ಏನ್
ನಾನು ಕೇಸ್ ಹಾಕ್ತೇನೆ, ಮಕ್ಕಳಂತ ನೋಡುದಿಲ್ಲ, ನಾನು ಕೇಸ್ ಹಾಕಿ ಹಾಕ್ತೇನೆ ನಿನ್ನ ಮೇಲೆ. ಈಗ ನಿಂಗೆ ಮನೆ ಕಟ್ಟಬೇಕಾದ್ರೆ ನೀನ್ ನನ್ನ ಆಧಾರ, ಮನೆ ಆಧಾರ ಎಲ್ಲ ತಕೊಂಡು ಹೋಗಿ ನಮ್ಗೆ ಗೊತ್ತಿಲ್ಲದ ಗುಟ್ಟಲ್ಲಿ ಕೊಂಡೋಗಿ ಅಡ ಬಿಡಬೇಡ, ಗೊತ್ತಾಯ್ತಲ್ಲ?
ನಾನು ತೋರಿಸ್ಲಿಕ್ಕೆ ಉಂಟಾಗಿದೆ ಎಂತ ಅಲ್ಲ.
ಸರಿಯಾ ತಪ್ಪ ಅದು?
ಗೊತ್ತಿಲ್ಲಮ್ಮ.
ನಾವೆಲ್ಲ ಬೀದಿಗೆ ಇಳಿಬೇಕು, ಅವನು ಮನೆ ಕಟ್ಟಿ ಒಳ್ಳೆ ಮಾಡಿ ಇರ್ತಾನೆ.
ಅದಕ್ಕೆ ನಾನು ನಿಮ್ಗೆ ಮೊದಲೇ ಹೇಳಿದ್ದೇನೆ, ನಾನು ಅದ್ರಲ್ಲಿ ಇಲ್ಲ, ನೀವು ಎಂತ ಕೂಡ ಮಾಡಿ.
ಇಲ್ಲ, ಅಲ್ಲಿ ಉಂಟು. ಒಳಗೆ ಉಂಟು. ನಾನು ತೋರಿಸಲಿಕ್ಕೆ ಹೋಗ್ಕೊಂಡು ಹೋಗ್ತಾ ಇಷ್ಟು ವಾರ ಹತ್ರ.
ನೋಡಿ ಅಮ್ಮ, ಈಗ ಕೊಂಡೋಗಿದ್ದಾನಂತೆ.
ಕೊಂಡೋಗುದೇನು ಬೇಡ, ಯಾವ ವಸ್ತುನು ನಮ್ಮ ಹತ್ರ ಕೇಳದೆ ತಗೊಂಡು ಹೋಗುದು ಬೇಡ ನೀನು. ನೀನ್ ದೊಡ್ಡ ಕಳ್ಳ ಇಲ್ಲ, ನನಗೆ ನಂಬಿಕೆನೇ ಇಲ್ಲ ನಿನ್ನ ಮೇಲೆ.
ಎಂತಮ್ಮ ಅವಸ್ಥೆ ಏನು?
ಇಲ್ಲ, ಅಲ್ಲಿ ಉಂಟು, ಅಲ್ಲಿ ಉಂಟು, ಒಳಗೆ ಉಂಟು.
ಇವನಿಗೆ ನಾವು ಮಾಡುವ ರೀತಿ ಮಾಡ್ಬೇಕು, ಇಲ್ಲಾಂದ್ರೆ ಆಗುದಿಲ್ಲ.
ಅಲ್ಲಿ ಉಂಟು, ಅಲ್ಲಿ ಉಂಟು.
ನಿಂಗೆ ಕಲಿಸ್ತೇನೆ.
ಅಣ್ಣವ್ರೆ.
ಯಾರು ಯಾರು? ಅಲ್ಲಿ ಕುರಿ, ಅಲ್ಲಿ ಕುರಿ ಕುರಿ.
ನಮ್ಗೆ ಮಾವ ಕಲಿಸಿದ್ದು ಇಲ್ಲಿ ಕೆಲಸ ಉಂಟಂತ.
ಯಾವುದು?
ಬಿಜಾಪುರ.
ಹೌದಾ? ಎಂತ ಕೆಲಸ ಇಲ್ಲಿ ನಿಮ್ಗೆ? ಎಂತ ಉಂಟು ಕೆಲಸ?
ಹೊಲದಲ್ಲಿ ಎಲ್ಲ ಕೆಲಸ ಮಾಡ್ತೇವೆ ನಾವು.
ನಾಟಿ ಎಲ್ಲ ಮಾಡ್ತೀರಾ? ನಾಟಿ?
ನಾಟಿ ಎಲ್ಲ ಮಾಡ್ತೇವೆ.
ಕಟಾವು ಕಟಾವು ಎಲ್ಲ ಮಾಡ್ತೀರಲ್ಲ?
ಕಾಟವು ಎಲ್ಲ ಮಾಡ್ತೇವೆ, ಏನಿದ್ರು ಕೊಡಿ ಕೆಲಸ.
ನಮ್ಗೆ ಇಲ್ಲಿ ಗದ್ದೆ ಉಂಟು, ಮತ್ತೆ ಅಡಿಕೆ ತೋಟ, ತೆಂಗಿನ ತೋಟ.
ಅಲ್ಲವ, ನಾನ್ ನಿಂಗೆ ಪೀರೆ ತರ್ಲಿಕ್ಕೆ ಹೇಳಿದ್ದೇನೆ, ನಾನ್ ನಿಂಗೆ ಪೀರೆ ತರ್ಲಿಕ್ಕೆ ಹೇಳಿದೆ, ನೀನು ಅಗಲ್ಕಾಯಿ ತಂದು ಬಂದಿಯಲ್ಲ. ಇದು ಯಾರು ಯಾರು ತಿಂತಾರೆ ಇಲ್ಲಿ? ಯಾರು ತಿನ್ನುದಿಲ್ಲಲ್ಲ.
ಒಂದು ನೆಂಟರು ಬಂದಿದ್ದಾರೆ ಕೆಲಸಕ್ಕೆ, ನಮ್ಗೆ ಜನ ಬೇಕು.
ಇವರು ಯಾರು?
ಬಸವನಗಡ್ಡೆ.
ನಿನ್ನ ಫ್ರೆಂಡ?
ಅಲ್ಲ ಅಲ್ಲ ಅಲ್ಲ, ಇವರು ಇಲ್ಲಿ ಇದು
ಬಿಜಾಪುರದಿಂದ ಬಂದ್ರಿ.
ಬಿಜಾಪುರದಿಂದ ಎಂತ ಗಂಟು ಮೂಟೆ ಎಲ್ಲ ಇಟ್ಕೊಂಡು ಬಂದಿದ್ದೀರಿ, ಎಂತಕ್ಕೆ ಬಂದಿದ್ದೀರಪ್ಪ?
ನಮ್ಮ ಯಜಮಾನ್ರು ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದಾರೆ, KSRTC bus stand ಮಂಗಳೂರಲ್ಲಿ ಇದ್ದಾರೆ.
ಹೌದಾ?
ನಾವು ಮುಂದೆ ಬಂದ್ರಿ.
ಮಂಗಳೂರು ಹೋಗ್ಬೇಕಿತ್ತಲ್ಲ.
ಇಲ್ರಿ, ಇಲ್ಲಿ ಮಾವ ಕೊಟ್ಟರೆ ನಂಬರ್, ಈ ಮನೆಯಲ್ಲಿ ಕೆಲಸ ಉಂಟಂತೆ, ಚೆಲುವ ಉಂಟಂತೆ, ಕೆಲಸ ಉಂಟಂತೆ ಹೊಲದಲ್ಲಿ ಎಲ್ಲ.
ಹೌದಾ? ನನಗೆ ಕೋಣದರ ನಾಲ್ಕು ಜನ ಮಕ್ಕಳಿದ್ದಾರೆ, ಇವರು ಯಾರು ಕೆಲಸ ಮಾಡುದಿಲ್ಲ.
ಅಲ್ಲ, ನೀವು ನಾನು ಬೇಕಾದ್ರೆ ಇಲ್ಲಿ ಕೆಲಸ ಮಾಡ್ತೇನೆ.
ಅವ್ರ ಕೊಟ್ಟಿಗೆ ಅಲ್ಲಿ ಕೊಟ್ಟಿಗೆ ಉಂಟಲ್ಲ, ಅಲ್ಲಿ ಅವ್ರು ಇರ್ಲಿ ಕೊಟ್ಟಿಗೆಯಲ್ಲಿ.
ನನ್ನ ಯಜಮಾನ್ರಿ.
ಮತ್ತೆ
ನೀನು ಸಂಬಳ ಕೊಡ್ತೀಯ ಅವರಿಗೆ ತಿಂಗಳು ತಿಂಗಳು?
ರೇಷ್ಮೆ ಕೆಲಸ ಮಾಡ್ತಾರೆ, ರೇಷ್ಮೆ.
ಈಗ ನಿಂಗೆ ಮನೆ ಕಟ್ಲಿಕ್ಕೆ ನೀನು ಮನೆದ ಆಧಾರ ತಗೊಂಡು ಹೋಗಿದ್ದಿ, ಇವರಿಗೆ ಸಂಬಳ ಕೊಡ್ಲಿಕ್ಕೆ ನೀನೇನ್ ಮಾಡ್ತೀನಿ?
ಇಲ್ಲ, ಮತ್ತೆ ರೇಷ್ಮೆ ರೇಷ್ಮೆ ಎಲ್ಲ ಕೆಲಸ ಮಾಡ್ತಾರೆ, ರೇಷ್ಮೆ ಹುಳ ಹುಳ.
ನಿಂಗೆ ಬೇಕಾದ್ರೆ ಇಟ್ಕೋ.
ಇವ್ರು ಏನಾಗಬೇಕು?
ಅವರು ನಮ್ಮ ಅಮ್ಮ.
ಅಮ್ಮನ?
ಅವರು ಈಗ ಸಹ ಅವ್ರದ್ದು ಏನು ಗೊತ್ತುಂಟ, ಅವರದ್ದೇ ಇದು ಮಕ್ಕಳು ದೊಡ್ಡ
ಇವರು ಯಾರು?
ಹೌದು, ಕೆಲಸಕ್ಕೆ ನಮ್ಮ ಒಂದು ಫ್ರೆಂಡ್ ಹೇಳಿದ್ರು ಇಲ್ಲಿ ಕೆಲಸ ಉಂಟಲ್ಲ, ಅದಕ್ಕೆ ಕೇಳಿ ಬಂದು ಇಲ್ಲಿಂದ.
ಅಮ್ಮವರೇ, ನಾವು ಬಿಜೆಪಿಯಿಂದ ಬನ್ರಿ.
ಯಾದಗಿರಿ.
ಹಾ.
ನಾವು ಎಲ್ಲ ಕೆಲಸ ಮಾಡ್ತೀವಿ ಹೊಲದಲ್ಲಿ.
ಕಲಬುರಗಿ.
ನೀವು ತೋಟದಲ್ಲಿ ಏನು ಕೆಲಸ ಇದ್ರೆ ತೋಟದ ಕೆಲಸ ಮಾಡ್ತೀವಿ.
ಇವರ ಅಕ್ಕ, ಇವರು ಹೇಳಿದಕ್ಕೆ ಆಗ್ತದೆ, ಅವರು ಸ್ವಲ್ಪ ಅವರದೇ ಕಿರಿಕಿರಿ ಜಾಸ್ತಿ.
ಗೊತ್ತಿಲ್ಲ, ಅಮ್ಮ ಎಂತ ಹೇಳಿದ್ರು ನಿಮ್ಗೆ?
ನಮ್ದು ಮಿಸಸ್ ಉಂಟಲ್ಲ, ಅವರು KSRTC bus stand ಮಂಗಳೂರಲ್ಲಿ ಇದ್ದಾರೆ. ಅವ್ರು ಬೇಕಾದ್ರೆ ಹೇಳಿ, ನಂಬರ್ ಫೋನ್ ಮಾಡ್ತೇನೆ. ಇಲ್ಲ ಬೇರೆ ಕಡೆ ಅಲ್ಲಿ ಕೆಲಸ ಉಂಟಂತೆ, ಬೇರೆ ಜನ ಹೇಳಿದ್ರು ಅಲ್ಲಿ ಅಲ್ಲಿ ನಿಲ್ಲಿ, ಅಲ್ಲಿ ನೀವು ಹೋಗಿ ವಿಚಾರ ಮಾಡಿ, ಒಬ್ಬರಾದ್ರೆ ಒಬ್ಬರು, ಇಲ್ಲ ಇಲ್ಲಿ ಇಲ್ಲಿ ನಿಲ್ಲಿ ಅಂತ.
ಇಲ್ಲ, ಅಮ್ಮನ ಹತ್ರ ಹೇಳ್ಬೇಕು. ಅಮ್ಮ ಎಂತ ಹೇಳಿದ್ರು?
ಗೊತ್ತಿಲ್ಲ ರೀ, ಅವರು ಬೈತಾರೆ ಇವರಿಗೆ.
ನಾನು ಕೇಳಿ ಬರ್ತೇನೆ.
ಕೇಳಿ ಕೇಳಿ ಬನ್ನಿ, ಕೇಳಿ ಬನ್ನಿ. ಅಲ್ಲಿ ಕುರಿ, ಅಲ್ಲಿ ಕುರಿ, ಅಲ್ಲಿ ಕುರಿ. ಎಂತೆಲ್ಲ ಕೆಲಸ ಗೊತ್ತುಂಟು ಸಾಹುಕಾರ ಇದು? ಕುರಿ ಅಕ್ಕ, ಇದಕ್ಕೆ ಮುಂಚೆ ನಾಲ್ಕು ಜನ ಬಂದಿದ್ದಾರೆ ಹೀಗೇನೆ, ಒಂದು ಒಂದು ವಾರದಲ್ಲಿ ಓಡ್ತಾರೆ. ಕೆಲಸ ಮಾಡುದಿಲ್ಲ.
ಅದೇ ನಮಗೆ ಸರಿಕಟ್ಟು ಕೆಲಸ ಮಾಡ್ಬೇಕು.
ಅಕ್ಕ, ಇವರು ಯಾರು?
ಊರಲ್ಲಿ ಯುಗಾದಿ ಉಂಟು.
ಅವರೊಬ್ಬರು ಕೆಲಸದವರು ಬಂದಿದ್ದಾರೆ, ಬಿಜಾಪುರದಿಂದ ಬಂದದಂತೆ.
ಹೌದಾ? ನಮ್ಮ ತೋಟಕ್ಕೆಲ್ಲ ಇರ್ಲಿ ಇವರು ಜನ.
ಯಾರ ಕೆಲಸ ಮಾಡ್ತೀರಾ?
ಹೌದು, ನಿಲ್ತಾರೆ ಇಲ್ವೋ ಯಾರಿಗೆ ಗೊತ್ತು? ಈಗ ಹೇಳ್ತಾರೆ ಬಾ ಕೆಲಸ ಮಾಡ್ತೇನೆ ಅಂತ.
ಏ, ಬಸವಗೌಡ. ಏ, ಅಲ್ಲಿ ಕೂರಿ ಕೂರಿ.
ಇಲ್ಲ, ಕೆಲಸಕ್ಕೆ ಬಂದದಲ್ಲ. ನೀವು ಎಲ್ಲಿಂದ ಬಂದ್ರಿ?
ಬಿಜಾಪುರ.
ಬಿಜಾಪುರದಿಂದ. ಮತ್ತೆ ನಿಮ್ಮ ಇದು ಹೆಂಡತಿ ಮಕ್ಕಳೆಲ್ಲ?
ಎಲ್ಲ ಬಂದ್ರಿ.
ಬಂದ್ರ್ಯಾ?
ನಮ್ಮ ಮಾವೆಲ್ಲ ಬಂದ್ರಿ. ಮಾವೆಲ್ಲ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದಾರೆ, KSRTC bus stand ಅಲ್ಲಿ ಇದ್ದಾರೆ. ಈಗ ನನ್ಗೆ ನಂಬರ್ ಕೊಟ್ರು, ಈ ಮನೆಗೆ ಹೋಗಿ ವಿಚಾರ ಮಾಡಿ ಅಲ್ಲಿ ಕೆಲಸ ಉಂಟಂತ ಇಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಹೇಳಿದ್ರು, ಹಾಗೆ ಬಂದ್ರಿ ನಾನು. ಮ್ಯಾಮ್, ನನ್ನ
ಅಕ್ಕ, ಏನಂದ್ರೆ ನಮ್ಮ ತೋಟಕ್ಕೆ ಈಗ ಇವರು ಜನ ಬಂದಿದ್ದಾರೆ, ಕೆಲಸ ಮಾಡಿಸುವ, ಎಲ್ಲ ಕೆಲಸ ಕೊಡುವ.
ಅಮ್ಮ
ಗದ್ದೆ ಕೆಲಸ, ತೋಟದು, ಮತ್ತೆ ಅಲ್ಲಿ ದನಗಳಿಗೆ.
ಗಾರೆ ಕೆಲಸ ಗೊತ್ತುಂಟಾ? ಗಾರೆ ಕೆಲಸ.
ಎಲ್ಲ ಕೆಲಸ ಮಾಡ್ತೀರಿ ಈಗ, ಗಾರೆ ಕೆಲಸ, ಗಾರೆ ಕೆಲಸ ಮಾಡ್ತೀವಿ.
ಈಗ
ಈ ಹೊಲದಲ್ಲಿ ಎಲ್ಲ ಮಾಡ್ತೀನಿ ನಾನು ಕೆಲಸ.
ಈಗ ನಿಮ್ಮ
ಹೊಲದಲ್ಲೆಲ್ಲ ಎಲ್ಲ ಇದು ಕಸ ಎಲ್ಲ ತೆಗಿಲಿಕ್ಕಿದ್ರೆ ಹೇಳಿ, ಕಸ ಎಲ್ಲ clean ಹಾ?
ಎಷ್ಟು ನೌಕರಿ? ನೌಕರಿ ನಿಮಗೆ ಇದು ಪಗ ಇದು ಹಣ ಎಷ್ಟು ತಿಂಗ ಇದು ಪಗ ಇದು?
ದಿನಕ್ಕೆ 500 500 ರೂಪಾಯಿ ಕೊಡಿರಿ, ಊಟ ಕೊಡಿರಿ.
500 ಜಾಸ್ತಿ ಆಯ್ತು ಅಕ್ಕ.
ನಾವು ಬೆಳಿಗ್ಗೆ 6 ಗಂಟೆ ಸಂಜೆ 6 ಗಂಟೆವರೆಗೆ ಕೆಲಸ ಮಾಡ್ತೀವಿ.
ಅಲ್ಲ ಬಸವನಗೌಡ, ರೊಕ್ಕ ಎಷ್ಟು ನಿಮ್ಗೆ?
500 ರೂಪಾಯಿ.
500 ರೂಪಾಯಿ.
ದಿವಸಕ್ಕೆ?
500 ರೂಪಾಯಿ, 100 ರೂಪಾಯಿ, 500 ರೂಪಾಯಿ ಆ, ದಿವಸಕ್ಕೆ.
ಊಟ ಎಲ್ಲ ಕೊಟ್ಟು.
ಊಟ ಎಲ್ಲ ಕೊಟ್ಟು.
ಅದು ಜಾಸ್ತಿ ಅದು ಜಾಸ್ತಿ ಆಯ್ತಲ್ಲ.
ಸ್ವಲ್ಪ ಕಮ್ಮಿ ಆಯ್ತು.
ಇಲ್ರಿ, ನಾವು ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಕೆಲಸ ಮಾಡ್ತಿದ್ವಿ, 12 ಗಂಟೆ ಕೆಲಸ ಮಾಡ್ತಿದ್ವಿ. ನಮ್ಮ ಕೆಲಸ ನೋಡಿ ಹಣ ಕೊಟ್ರಿ.
ಲಾಸ್ಟ್ ಒಂದು 450ಕ್ಕೆ ಮಾಡಿಸುವ.
ಇದು ಮಾಡುವ.
ಇಲ್ರಿ, ಹಾಗೆಲ್ಲ ಆಗ್ಲಿ, ನಾವು 12 ಗಂಟೆ
ಇಲ್ಲ, ಲಾಸ್ಟ್ 450ಕ್ಕೆ ಮಾಡಿಸ್ತೇವೆ.
ನಿಮ್ಮ ಫ್ಯಾಮಿಲಿ ಬರ್ಲಿ. ಬಸವನಗೌಡ್ರು, ನಿಮ್ಮ ಫ್ಯಾಮಿಲಿ ಬರ್ಲಿ ಸ್ವಲ್ಪ, ಇಲ್ಲಿ ಉಂಟಲ್ಲ ಕೆಲಸ.
ಫ್ಯಾಮಿಲಿ ಬಂದು ಎಲ್ಲಿ ನಿಲ್ಲಿಸ್ತೀರಪ್ಪ ನೀವು?
ಅಮ್ಮವ್ರೆ, ನಮ್ಮ ಕೆಲಸ ನೋಡಿ ಹಣ ಕೊಟ್ರಿ, ನಮ್ಮ ಕೆಲಸ ನೋಡಿ ರೊಕ್ಕ ಕೊಡ್ರಿ.
ಹೌದು, ಕೆಲಸ ನೀವು ಹೇಳ್ತೀರಿ ಸರಿ.
ಹಾ.
ಈಗ ಹೆಂಡತಿ ಮಕ್ಕಳು ಅಲ್ಲಿ ಯಾರಿದ್ದಾರೆ?
ಅಲ್ಲ, ಅಲ್ಲಿ ಬನ್ನಿ, ಕೇಸ್ ಬಸ್ ಸ್ಟ್ಯಾಂಡ್ ಇದ್ದಾರೆ, ಕರ್ಕೊಂಡು ಬರುವ. ಎಲ್ಲ ಬೇಕಾದ್ರೆ ಎಲ್ಲ ಕರ್ಕೊಂಡು ಬರ್ತಾರೆ. ನಮ್ಮ ಮಾವ ಎಲ್ಲ ಬಂದಿದ್ದಾರೆ.
ಈಗ ನೀವು ಎಂತ ನಿಮ್ಮ ಹೆಂಡತಿಯವರಿಗೆಲ್ಲ ಕರೆದು ಬರ್ತೀರಾ ಇಲ್ಲಿ?
ಹಾ, ಬೇಕಾದ ಜನ ಬೇಕಾದ್ರೆ ಮಾವ ಇದ್ದಾರೆ.
ಅಲ್ಲ, ನೀವೆಲ್ಲ ಪ್ಲಾನ್ ಮಾಡಿ ಇವರನ್ನು ಇಲ್ಲಿ ನಿಲ್ಲಿಸುವ ಹಾಗೆ ಮಾಡಿದಿರಿ, ಮತ್ತೆ ಇವರ ಫ್ಯಾಮಿಲಿಯನ್ನು ಇನ್ನು ಕರ್ಕೊಂಡು ಬರ್ಬೇಕಾ ಇಲ್ಲಿ? ಒಂದು ಕೆಲಸ ಮಾಡಿ, ನಿಮ್ಮ ಊರಲ್ಲಿ ಇದ್ದವರನ್ನೆಲ್ಲ ಕರ್ಕೊಂಡು ಬನ್ನಿ, ನನ್ನ ಮಕ್ಕಳು ನೋಡ್ತಾರೆ ನಿಮ್ಮನ್ನೆಲ್ಲ.
ಅಲ್ಲಮ್ಮ, ಎಂತ ಗೊತ್ತುಂಟಾ, ಅವನು ಹೇಳ್ತಾನೆ.
ತೋಟದಲ್ಲಿ ನಿಮಗೆಲ್ಲ ಹೋಗಿ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ವಾ? ನಿಂಗೆ ಆಗುದಿಲ್ವಾ ತೋಟದ ಕೆಲಸ ಎಲ್ಲ ಮಾಡ್ಲಿಕ್ಕೆ?
ಆಗ್ತದೆ, ಅವರ ತರ ಆಗುದಿಲ್ಲ ಅವರ.
ಅವರ ತರ ಆಗುದಿಲ್ಲ ಅಂದ್ರೆ ನೀನು ಅವರ ಫ್ಯಾಮಿಲಿಗೆಲ್ಲ ಯಾಕೆ ಕರೀದು? ಒಬ್ರು ಸಾಕಲ್ಲ? ನೀವು ಒಬ್ಬರೇ ನಿಲ್ಲಿ, ಮತ್ತೆ ನಿಮ್ಮ ಕೆಲಸ ನೋಡಿ ನಿಮ್ಗೆ ನಿಮ್ಮ ಹೆಂಡತಿ ಮಕ್ಕಳನ್ನೆಲ್ಲ ಕರಿತೇವೆ ನಾವು. ಈಗ ಒಬ್ರೇ ಸಾಕು.
ನಾವು ಒಬ್ಬರು ಸಾಕ್ರಿ.
ಒಬ್ರೇ ಸಾಕು.
ಮತ್ತು ಅಮ್ಮ ಕೇಳಿದ್ರೆ
ನಿಮ್ಮ ಲಗೇಜ್ ಎಲ್ಲ ಅಲ್ಲಿ ಇಟ್ಟು ಬನ್ನಿ ಅಲ್ಲಿ.
ಈಗ ನನ್ನ ಯಜಮಾನ್ರಲ್ಲಿ ಇದ್ರೆ, ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ರೆ ಏನ್ ಮಾಡುದು?
ಅವರಿಗೆ ತೋಟ ಎಲ್ಲ ತೋರಿಸ್ಬೇಕಲ್ಲ, ಕೆಲಸ ಎಂತ ಮಾಡುದು ಅಂತ ತೋರಿಸ್ಬೇಕಲ್ಲ.
ಇವಾಗ ಅವ್ರು ಒಂದು ದಿನ ರೆಸ್ಟ್ ಮಾಡ್ಲಿ, ಬಿಜಾಪುರದಿಂದ ಬಂದಿದಾರಲ್ಲ, ನಾಳೆಯಿಂದ ಎಲ್ಲ ಕೆಲಸ ಕೊಡುವ.
ಹೌದೌದು. ಮಳೆ ಉಂಟಾ ಅಲ್ಲಿ? ಮಳೆಗಿಲ್ಲ?
ಒಳ್ಳೆ ಮಳೆ ಉಂಟ್ರಿ.
ಹೌದು.
ಈ ಸಲ ಮಳೆಗೆಲ್ಲ ಹೋಯ್ತ್ರಿ, ಅದಕ್ಕೆ ಈ ಕಡೆ ಬಂದ್ರಿ ನಾವು.
ಹೌದೌದು.
ಮತ್ತೆ ಇವರು ಹೇಳುವಾಗ 500 ರೂಪಾಯಿ ಎಲ್ಲ ಕೊಡ್ಲಿಕ್ಕೆ ಆಗುದಿಲ್ಲ, ನಿಂಗೆ ಒಂದು 350 ರೂಪಾಯಿ ಕೊಡ್ತೇನೆ.
ಇಲ್ರಿ, ನಾ ಬರ್ತೇವೆ, ಇದೆಲ್ಲ ಆಗುದಿಲ್ಲ ರೀ.
350 ರೂಪಾಯಿ ಆದ್ರೆ ನೀವು ಇಲ್ಲಿ ನಿಲ್ಲಿ, ಇಲ್ಲಾಂದ್ರೆ ನೀವು ನಿಮ್ಮ ಮೂಟೆ ಎಲ್ಲ ಕಟ್ಕೊಂಡು ಹೋಗಿ.
ಅಮ್ಮವ್ರೆ, ನಾವು ಇದು ಇಲ್ಲಿ ನಿಮ್ಮ ಮನೆಯಲ್ಲಿ ಕೆಲಸ ಮಾಡುದಿಲ್ಲ.
ಅವರನ್ನೆಲ್ಲ ನೋಡುದು ಬೇಡ, ಇವನು 1 ರೂಪಾಯಿ ಹಣ ಕೊಡುದಿಲ್ಲ, ಅವನು ಕೊಡುದು.
ಇವರು ಒಬ್ಬರು ಹೇಳ್ತಾರೆ 450 ಕೊಡ್ತಾರೆ ರೂಪಾಯಿ, ಒಬ್ಬರು ಹೇಳ್ತಾರೆ 350 ರೂಪಾಯಿ ಕೊಡ್ತಾರೆ. ಏನ್ ನಾವು ಭಿಕ್ಷೆ ಬರುದಾ? 12 ಗಂಟೆ ಕೆಲಸ ಮಾಡ್ತೇವೆ, 1000 ರೂಪಾಯಿ ಕೊಟ್ಟರೆ ಸಾಕಾಗ್ತದೆ. ಈ ಮನೇಲಿ ನಮ್ಗೆ ಆಗುದಿಲ್ಲ ರೀ. ಈ ಮನೆಯಲ್ಲಿ ಕೆಲಸ ಬೇಡ ನಮ್ಗೆ. ನಾವು ಬೇರೆ ಕಡೆ ನೋಡುವ. ಈ manglore ಕಡೆ ಎಲ್ಲ ಹಣ ಕೊಡ್ತಾರೆ.
ಹಾಳು ಮಾಡಿ ಹಾಕಿದ್ದೀರಿ.
ಅಲ್ಲಮ್ಮ, ನೀನ್ ಹೇಳಲಿಕ್ಕೆ ನೀನು ಬ್ಯಾಂಕಲ್ಲಿ ಹಣ ಇಟ್ಟಿದ್ಯಾ ಅವನಿಗೆ ಸಂಬಳ ಕೊಡ್ಲಿಕ್ಕೆ?
ನೋಡಿ.
ಇವನಿಗೆ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ, ಇವನ ತಮ್ಮ ಒಬ್ಬ ಇದ್ದಾನಲ್ಲ ಅವನಿಗೆ ಆಗುದಿಲ್ಲ ಮಾಡ್ಲಿಕ್ಕೆ?
ಅಲ್ಲಮ್ಮ, ಇಲ್ಲಿ ಕೇಳಿ, ನಾವು ಅವನಿಗೆ ಹೇಳಿದ್ದು 450 ಕೊಡ್ತೇವೆ, ಒಂದು 2 ದಿವಸ ನೋಡುದು, ಬೇಡದೆ ಕಳಿಸುವುದು.
ನಾನು ಬೇಕು ಅಂತೆಲ್ಲ ಹೇಳಿದ್ದು 350 ರೂಪಾಯಿ. ನನಗೆ ಅವನನ್ನು ಡೈರೆಕ್ಟ್ ಕಳಿಸ್ಲಿಕ್ಕೆ ಆಗ್ಲಿಲ್ಲ, ಅದಕ್ಕೆ 350 ರೂಪಾಯಿ.
ಈಗ ನೋಡಿ. ನೋಡಿ, ಈಗ ಹೋದಲ್ಲ.
ಹೇಗೆ ಹೋಗಿದ್ದಾನೆ ಅವನು? ಹಾ, ಅವನು ಹೋಗ್ಲಿ, ಅದಕ್ಕೆ ಹೇಳಿದ್ದು. ಇವೆಲ್ಲ ಇರುವಾಗ ಬೇರೆ ಜನ ಬೇಡ.